Congress ಯಾವತ್ತೂ ಕೂಡ ಈ ರಾಜ್ಯದಲ್ಲಿ ಅನ್ಯಾಯ ಮಾಡುವಂಥ ಜಾತಿಗಳಿಗೆ, ಹಿಂದೆ ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕಾಯಿತು, ಅವ್ರನ್ನ ಸೋಲಿಸಿ ಸಿದ್ದರಾಮಯ್ಯನವರು ಅನ್ಯಾಯ ಮಾಡಿದ್ರು ದಲಿತರಿಗೆ. ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವ್ರನ್ನ ಹೀನಾಯವಾಗಿ ನಡೆಸ್ಕೊಂಡು ಅವ್ರನ್ನ ತೆಗೆದ್ರು, ಲಿಂಗಾಯತರಿಗೆ ಅನ್ಯಾಯ ಮಾಡಿದ್ರು. ಈಗ ನೆಕ್ಸ್ಟ್ ಟಾರ್ಗೆಟ್ ಇರೋದು ಒಕ್ಕಲಿಗರು. ಒಕ್ಕಲಿಗರಿಗೂ ಕೂಡ ಜನಾಂಗಕ್ಕೆ ಅನ್ಯಾಯ ಮಾಡಬೇಕು, ಜನಾಂಗದ ನಾಯಕ ಯಾರು? ದೇವೇಗೌಡರು. ಅವ್ರಿಗೆ ಸಾಯ್ಲಿ, ಆತ್ಮಹತ್ಯೆ ಮಾಡ್ಕಂಡ್ಲಿ, ಇನ್ನೂ ಸಾಯ್ಲಿಲ್ಲಲ್ಲ ಅಂತ ಮಾಡಿಸ್ತಾ ಇರೋರು ಯಾರು?
ಇನ್ನೂ ಸಾಯಲಿಲ್ವಲ್ಲ.
ಇದೆಲ್ಲ ಕಾಂಗ್ರೆಸ್ಸಿನ ಕುತಂತ್ರ. ಒಂದೊಂದೇ ಜಾತಿಗಳನ್ನ ಮುಗಿಸೋ ಮುಖಾಂತರ ಸಿದ್ದರಾಮಯ್ಯನವರು ಅವರ ಚಾಳಿಯನ್ನ ಬಿಟ್ಟಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದರಿಂದ ಇದು ಒಂದು ರೀತಿ ಒಕ್ಕಲಿಗೆ ಒಂದು ವಿರೋಧ ಮಾಡುವಂತ ಒಂದು ಹುನ್ನಾರ ಅಂತ ಸ್ಪಷ್ಟವಾಗಿ. ಈಗಾಗಲೇ ನಾವು ಬೀದಿಗಿಳಿದು ಸುಮಾರು ನೂರಕ್ಕೂ ಹೆಚ್ಚು ಹೋರಾಟ ಮಾಡಿದ್ದೀರಿ. ಕೊಲೆಗಳಾದಾಗ, ಬರ ಬಂದಾಗ, ಕಾವೇರಿ ಇಶ್ಯೂ ಬಂದಾಗ ನಮ್ಮ ಅಧ್ಯಕ್ಷರಿರ್ಬೋದು, ನಾವಿರ್ಬೋದು, ಹೋರಾಟವನ್ನು ನಾವು ಮಾಡಿದ್ದೀರಿ.
ಕಾವೇರಿ.
ಇನ್ನು ಮುಂದೆನೂ ಕೂಡ ಈ ಸರ್ಕಾರ ವಿರುದ್ಧ ಹೋರಾಟವನ್ನು ನಾವು ಮುಂದುವರಿಸ್ತೀರಿ. ಒಂದು ವಿರೋಧ ಪಕ್ಷವಾಗಿ ನಾವೇನು ಮಾಡಬೇಕು ಆ ಕೆಲಸವನ್ನು ಅಚ್ಚುಕಟ್ಟಾಗಿ ನಾವು ಮಾಡಿದ್ದೀರಿ. ಕಾಂಗ್ರೆಸ್ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂಥ ಕೆಲಸವನ್ನು ನಾವು ವಿರೋಧ ಪಕ್ಷವಾಗಿ ನಾವು ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.